ನಮ್ಮ ಉಗಾರ್ ಉಪವಿಭಾಗದ ವಿಭಾಗ ಕಾರ್ಯನಿರ್ವಾಹಕ ಅಭಿಯಂಕರಾಗಿರ್ತಕ್ಕಂಥ ದುರ್ಯೋಧನ ಮಾಳೆ ಅವರು ಭ್ರಷ್ಟಾಚಾರದಲ್ಲಿ ತೊಡಗಿ ಹಾಡು ಹಗಲೇ ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡು ರೈತರಿಂದ, ಕಾಂಟ್ರಾಕ್ಟರ್ ಕಡೆಯಿಂದ ಬೇಕಾಬಿಟ್ಟಿ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ. ನಾವು ಕಳೆದ 2-3 ವರ್ಷಗಳಿಂದ ಮಾನ್ಯ ಶಾಸಕರು ಕೂಡ ಲೆಟ್ರ್ ಕೊಟ್ಟರು, MD ಅವರ ಮೇಲೆ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ನಮಗೆ ಒಂದು ಭ್ರಾಸ ಆಗ್ತಾ ಇದೆ ಏನಂತ ಹೇಳಿದ್ರೆ, ಇದರಲ್ಲಿ ಮುಖ್ಯಮಂತ್ರಿಗಳಿಗೆ ಮತ್ತು ಏನಾದರೂ ನಮ್ಮ ವಿದ್ಯುತ್ ಇಲಾಖೆಯ ಸಚಿವರಾಗಿರ್ತಕ್ಕಂಥ KJ George ಅವ್ರಿಗೆ ಏನಾದ್ರು ದುಡ್ಡು ತೊಗೊಳ್ತಾ ಇದ್ದಾರೆ, ಅವ್ರಿಗೆ ಹೊಂಟಿದೇನಾ? ಯಾಕಂದ್ರೆ ಹಾಡು ಹಗಲೇ ಆಫೀಸಲ್ಲಿ ಕೂತ್ಕೊಂಡು ದುಡ್ಡು ತೊಗೊಂಡ್ರು ಕೂಡ ಅವರಿಗೆ ಶಾಸಕ ಲೆಟ್ರ್ ಕೊಟ್ಟರು ಅವ್ರು ಇಲ್ಲಿಂದ ಹೋಗಂಗಿಲ್ಲ ಅಂತ ಹೇಳಿದ್ರೆ, ಈ ರೀತಿ ರೈತರಿಗೆ ಕಂಬಗಳನ್ನ ತಂದು ಇಡ್ತಾರೆ, ದುಡ್ಡು ಕೊಡಲಿಲ್ಲ ಅಂದ್ರೆ ಕಂಬ ತೆಗೆದು ಬೇರೆ ಕಡೆ ಹಾಕಿಬಿಡ್ತಾರೆ. ಈ ರೀತಿಯ ಒಂದು ಭ್ರಷ್ಟಾಚಾರದಲ್ಲಿ ಹಗಲು ದರೋಡೆಗಿಳಿದು ಈ ನಮ್ಮ ವಿಭಾಗವನ್ನು ಲೂಟಿ ಮಾಡ್ತಕ್ಕಂಥ ಕಾರ್ಯವನ್ನು AEE ಆಗಿರ್ತಕ್ಕಂಥ, ಹೆಸ್ಕಾಮ್ದು AEE ಆಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ಹಗಲು ದರೋಡೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ, ಮೇಲಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ ಮತ್ತು ಎಚ್ಚರಿಕೆಯನ್ನು ಕೊಡ್ತೇನೆ. 3 ದಿನಗಳ ಒಳಗಾಗಿ ಏನಾದರೂ ಅವರನ್ನು ತತ್ಕ್ಷಣವಾಗಿ ಅಮಾನತುಗೊಳಿಸದೆ ಹೋದಲ್ಲಿ, ಈ ಮಟ್ಟಕ್ಕೆ ನಾವು ಕನ್ನಡದ ಹೋರಾಟಗಾರರು ಬಂದು ಕೂಡ ನಿಮಗೆ ಮಾಧ್ಯಮದ ಮುಖೇನ ಹೇಳಿದ್ರು, ಅವರನ್ನು ನೀವು ಅಮಾನತುಗೊಳಿಸದೆ ಹೋದಲ್ಲಿ ಬರ್ತಕ್ಕಂಥ ಸೋಮವಾರ ನಾವು ನಮ್ಮ ಸಂಘಟನೆಯೊಂದಿಗೆ ನೂರಾರು ಸಾವಿರಾರು ಜನ ರೈತರೊಂದಿಗೆ ಬಂದು ಮಾನ್ಯ ಉಪವಿಭಾಗಾಧಿಕಾರಿ ಕಚೇರಿ ಎದುರು ನಾವು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಕೂಡ ಸಿದ್ಧರಿದ್ದೇವೆ. ಅದಕ್ಕಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ.